ಎಲ್ಲರಿಗೆ ಪ್ರೈಸ್ ಲಾರ್ಡ್. ನಾನು ದೇವರ ವಾಕ್ಯವನ್ನು ಓದುತ್ತಿದ್ದೇನೆ. ತಮ್ಮೆಲ್ಲರಿಗೆ ಅನುಭವ ಬರು ಬರುವ ಸಲುವಾಗಿ ನಾನು ಈ ವಾಕ್ಯ ಹೇಳುತ್ತಿದ್ದೇನೆ, ತಾವೆಲ್ಲ ಕೇಳಿಸಿಕೊಳ್ಳಬೇಕು. ಯೋವೇಲ ಮೂರು ಎರಡನೇ ಸಂಧಿ ಇಪ್ಪತ್ತೆಂಟನೇ ವಚನ. ನಾನು ಎಲ್ಲಾ ಜನರ ಮನುಷ್ಯರ ಮೇಲೆ ನನ್ನ ಆತ್ಮವನ್ನು ಸುರಿಸುವೆನು, ನಮ್ಮಲ್ಲಿರುವ ಗಂಡಸರು ಹೆಂಗಸರು ಪ್ರವಾದಿಸುವರು, ನಿಮ್ಮ ಹಿರಿಯರಿಗೆ ಕನಸುಗಳು ಬೀಳುವವು, ನಿಮ್ಮ ಯೌವನಸ್ಥರಿಗೆ ದಿವ ದೇವರು ಹೇಳಿದ್ದಾನೆ, ನಿಮ್ಮ ಆತ್ಮವನ್ನು ನನ್ನ ಆತ್ಮನ ಮನುಷ್ಯರ ಮೇಲೆ ಹಾಕ್ತೇನೆ ಅಂತ ಹೇಳಿದ ದೇವರು.
ಅಂದ್ರೆ ದರ್ಶನಗಳಾಗುವು.
ನಾವೆಲ್ಲರೂ ಯಾವ ಪಾಪ ಮಾಡದೆ ನಾವೆಲ್ಲರೂ ಒಳ್ಳೆ ರೀತಿಯಿಂದ ದೇವರ ಭಯದಲ್ಲಿ ಇರಬೇಕು ನಾವು. ಮತ್ತೆ ಯವನಸ್ಥರಿಗೆ ದಿವ್ಯ ದರ್ಶನಗಳಾಗುವುದು. ದೇವರು ಗಂಡಾಗ್ಲಿ ಹೆಣ್ಣಾಗ್ಲಿ ಅವರಿಗೆ ದರ್ಶನಗಳಾಗ್ತದೆ, ದಿವ್ಯ ದರ್ಶನಗಳು. ತಾವು ಹಿರಿಯರಿಗೆ ಕನಸುಗಳು ಬೀಳುತ್ತವೆ. ಅವೆಲ್ಲವನ್ನು ದೇವರು ನಮ್ಮ ಪಾಪಗಳನ್ನ ಕ್ಷಮಿಸಿ ನಾವು ಒಳ್ಳೆ ದೇವರ ಮಾರ್ಗ ಹೋದಂದ್ರೆ ನಮ್ಗೆ ಒಳ್ಳೇದಾಗ್ತದ. ದೇವರು ನಮ್ಮ ಒಳ್ಳೆ ಮಾರ್ಗ ತರ್ತಾನ. ನಾವು ಒಳ್ಳೆ ರೀತಿಯಾಗಿ ನಾವೆಲ್ಲ ಕೆಟ್ಟ ಪಾಪಗಳು ಬಿಟ್ಕೊಟ್ಟು ಒಳ್ಳೆ ರೀತಿಯಿಂದ ನಾವು ಇರಬೇಕು. ಅದರ ಸಲುವಾಗಿ ನಾವೆಲ್ಲರೂ ಒಳ್ಳೆ ರೀತಿಯಿಂದ ದೇವರ ಧ್ಯಾನ ಮಾಡ್ಕೊಂಡು ಯಾವ ತಪ್ಪು ಮಾಡ್ದಂಗ, ಸುಳ್ಳಾಡದಾಗ, ಯಾವ ಕೆಟ್ಟ ಕೆಲಸ ಮಾಡ್ದಂಗ ದೇವರಲ್ಲಿ ನಾವು ಯೌವನಸ್ಥರು ಗಂಡಾಗ್ಲಿ ಹೆಣ್ಣಾಗ್ಲಿ ಒಳ್ಳೆ ರೀತಿಯಿಂದ ಅನೇಕ ಕಷ್ಟಪಟ್ಟಿದ್ದಾರೆ.
ದೇವರು ನಮಗೋಸ್ಕರ
ನಾವು ಒಳ್ಳೆ ಮಾರ್ಗ ಆಗ್ಬೇಕಂದ್ರೆ, ನಾವು ಒಳ್ಳೆ ದೇವ ದರ್ಶನಗಳು ಆಗ್ಬೇಕಂದ್ರೆ ದಿನಾಲು ದಿನಾಲು ದೇವರ ಸತ್ಯವೇದವನ್ನು ಓದಿ ಅದರಂತೆ ನಡ್ಕೊಂಡೇವಂದ್ರೆ ನಮ್ಮ ಹತ್ರ ಇರುವ ಎಲ್ಲ ಪಾಪಗಳು ದೂರಾಗಿ ನಾವು ಒಳ್ಳೆಯವರಾಗ್ತೀವಿ.
ನಾವು ಬೈಬಲ್ ಓದಬೇಕು.
ನಮ್ಗೆ ಒಳ್ಳೆಯ ದಾರಿ ತೋರ್ತಾನೆ ದೇವ್.
ಆದಷ್ಟು ನಾವು
ದೇವರ ಧ್ಯಾನದಲ್ಲಿ ಕಾಲ ಕಳೆಯಬೇಕು. ನಮ್ಮ ದೇವರ ಮಹಿಮೆಯನ್ನು ಕಂಡುಕೊಳ್ಬೇಕು. ನಾವು ಒಳ್ಳೆಯವರಾಗಬೇಕು. ನಮ್ಗೆ ಮುಂದೆ ದಿವ್ಯ ದರ್ಶನಗಳಾಗ್ತವ, ದೇವ್ರ ನಮ್ಮೊಳಗೆ ಬರ್ತಾನೆ, ನಾವು ಒಳ್ಳೆಯವರಾಗ್ತೀವಿ ಅಂತ ಭಾವನೆ ಇಟ್ಕೊಂಡು ನಾವೆಲ್ಲರೂ ದೇವರ ಸನ್ನಿಧಿಯಲ್ಲಿ ನಡೆಯೋಣ. ಜಯ ಕ್ರಿಸ್ತ.